ಒಂದು ನಿಲ್ಧಾಣ ಒಂದು ಉತ್ಪನ್ನ ಯೋಜನೆಯಡಿ ಮಂಡ್ಯ ರೈಲ್ವೆ ನಿಲ್ದಾಣದಲ್ಲಿ ಬೆಲ್ಲಕ್ಕೆ ಪ್ರೋತ್ಸಾಹ ನೀಡುವ ಸಂಬಂಧ ಮಳಿಗೆ ಆರಂಭಿಸಲಾಗಿದ್ದು, ಗ್ರಾಹಕರಿಂದ ಉತ್ತಮ ಸ್ಪಂದನೆ ದೊರೆಯುತ್ತಿದೆ.
ಒನ್ ಪ್ರಾಡಕ್ಟ್ ಒನ್ ಸ್ಟೇಷನ್ ಅಂತದಲ್ಲ ಈ ಗೋಡೌನ್
ದೂರದರ್ಶನದೊಂದಿಗೆ ಬೆಲ್ಲ ಉತ್ಪಾದಕ ಕೃಷ್ಣ, ಒಂದು ನಿಲ್ಧಾಣ ಒಂದು ಉತ್ಪನ್ನ ಯೋಜನೆ ಉತ್ಪಾದಕರಿಗೆ ತಮ್ಮ ಉತ್ಪನ್ನಗಳ ಮಾರಾಟಕ್ಕೆ ಬಹಳ ಅನುಕೂಲವಾಗಿದೆ ಎಂದರು.
ಬೆಲ್ಲನ. ಸೊ ಈಗ ಜನ ಈಗ ಮಂಡ್ಯದಲ್ಲಿ ಜಾಗ್ರಿ ಫೇಮಸ್ ಆದ್ದರಿಂದ ಇಷ್ಟು ವೆರೈಟೀಸ್ ಆಫ್ ಬೆಲ್ಲ ಎಲ್ಲೂ ಮಂಡ್ಯದಲ್ಲಿ ಸಿಗಲ್ಲ ನಿಮಗೆ. ಅದನ್ನು ಒಂದು ಕಾನ್ಸೆಪ್ಟ್ ಇಟ್ಕೊ ಇವ್ರು ನಮಗೆ ಪ್ಲೇಸ್ ಕೊಟ್ಟಿದ್ದಾರೆ. ಸಿ ಒಂದು ಪ್ಲಾಟ್ಫಾರ್ಮಲ್ಲಿ ನಮ್ಮ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್ ಆಫ್ ಬೆಲ್ಲನ ಮಾಡಿದ್ದೀವಿ, ವಿತ್ ಹೈಜಿನಿಕ್ಕಾಗಿ ಮಾಡಿದ್ದೀವಿ, ತುಂಬ ಕಡಿಮೆ ರೇಟಲ್ಲಿ ಮಾಡಿದ್ದೀವಿ. ಸೊ ಈ ಕಾನ್ಸೆಪ್ಟಿಂದ ಆ್ಯಸ್ ಎ ಮ್ಯಾನುಫ್ಯಾಕ್ಚರರ್ ಅಥವಾ ಆ್ಯಸ್ ಎ ಎಂಟರ್ಪ್ರಿನರ್ ಆಗಿ ನನಗೆ ತುಂಬ ಅಡ್ವಾಂಟೇಜ್ ಆಗಿದೆ. ಸೊ ನಮ್ಮ ಬೆಲ್ಲನ ಬೇರೆ ಕಡೆ ರೆಪ್ರೆಸೆಂಟ್ ಮಾಡೋಕ್ಕೆ. Then ನಮ್ಮಲ್ಲಿ ಡಿಫ್ರೆಂಟ್ ಇಷ್ಟು ಇಷ್ಟು ಬೆಲ್ಲ, ಇಷ್ಟು ವೆರೈಟೀಸ್ ಆಫ್ ಬೆಲ್ಲ ಎಲ್ಲೂ ಸಿಗಲ್ಲ ಮಂಡ್ಯದಲ್ಲಿ. ಸೊ ನಮ್ದು ಒಂದೇ ಹೋಟ್ಲಲ್ಲಿ ಸಿಗೋದು.
ಈ ಇದನ್ನು ಬೆಲ್ಲನ ಇಲ್ಲಿ ಗುರುತಿಸಿ
ಗ್ರಾಹಕ ವಿಠಲ್, ಮಂಡ್ಯ ಜಿಲ್ಲೆ ಬೆಲ್ಲದ ಉತ್ಪನ್ನಕ್ಕೆ ಹೆಸರುವಾಸಿಯಾಗಿದ್ದು, ಹೊರಜಿಲ್ಲೆ ಮತ್ತು ಹೊರರಾಜ್ಯಕ್ಕೆ ಪ್ರಯಾಣಿಸುವ ಪ್ರಯಾಣಿಕರಿಗೆ ಒಂದು ನಿಲ್ಧಾಣ ಒಂದು ಉತ್ಪನ್ನ ಮಳಿಗೆ ಮೂಲಕ ಸುಲಭವಾಗಿ ಬೆಲ್ಲ ದೊರೆಯುತ್ತದೆ ಎಂದರು.
ಸ್ಟೇಷನ್ನಲ್ಲಿ ಒಂದು ಮಳಿಗೆನ ಓಪನ್ ಮಾಡಿ ಅಲ್ಲಿ ಸೇಲ್ಸ್ ಮಾಡ್ತಾ ಇದ್ದಾರೆ. ಇದರಿಂದ ಹೋಗೋರಿಗೆ ಬರೋರಿಗೆ ಒಂದು ಇದು ಬೆಲ್ಲದ ಬಗ್ಗೆ, ಮಂಡ್ಯದ ಬೆಲ್ಲದ ಬಗ್ಗೆ ಒಂದು ಪರಿಚಯನೂ ಆಗುತ್ತೆ, ಮತ್ತು ಅವ್ರಿಗೆ ಬೇಕಾದ ವಸ್ತುನ ಇಲ್ಲಿ ಸುಲಭವಾಗಿ ಖರೀದಿಸ್ಬೋದು.
ಗ್ರಾಹಕಿ ಅಪೂರ್ವ ದರ್ಶಿನಿ, ಈ ಮಳಿಗೆಯಲ್ಲಿ ಗುಣಮಟ್ಟದ ಬೆಲ್ಲ ದೊರೆಯುತ್ತಿದ್ದು, ಇದು ಆರೋಗ್ಯಕ್ಕೆ ಸಹಕಾರಿಯಾಗಿದೆ ಎಂದು ಹೇಳಿದರು.
ಟ್ರಾವೆಲ್ ಮಾಡ್ತಿರ್ತೀವಿ ಮೈಸೂರಿಗೆ, ಹಾಗಾಗಿ ಇಲ್ಲಿ ಒಂದು ಸ್ಯಾಂಪಲ್ ತೊಗೊಂಡು ಹೋದ್ವಿ ಬೆಲ್ಲದ ಪೌಡ್ರ್ ಅಂತ ಹೇಳಿ. ಮನೆಗೆ ಹೋಗಿ ನಮ್ಮ ಮನೇಲಿ ಶುಗರ್ ಪೇಷಂಟ್ ಎಲ್ಲ ಇರೋದ್ರಿಂದ ನೋಡಿದ್ವಿ, ಚೆನ್ನಾಗಿತ್ತು, ಯೂಸ್ ಮಾಡಿದ್ವಿ. ಹಾಗಾಗಿ ಕೆಮಿಕಲ್ ಫ್ರೀ ಮುಕ್ತ ಇರೋ ಬೆಲ್ಲ, ಹಾಗಾಗಿ ಎಲ್ಲರೂ ಯೂಸ್ ಮಾಡಿ ತುಂಬ ಚೆನ್ನಾಗಿ.